Puneeth Rajkumar ಹೆಸರಿಗೆ ಮತ್ತೊಂದು ದಾಖಲೆ ಸೇರಿಕೊಂಡಿದೆ. ಒಂದೇ ದಿನ ಅವರ ಹಳೆಯ ಸಿನಿಮಾಗಳು ರೀ ರಿಲೀಸ್ ಆಗಿವೆ. ಈ ರೀತಿ ಎರಡು ಚಿತ್ರಗಳು ಮರುಬಿಡುಗಡೆಯಾಗಿರುವುದು ತುಂಬಾನೇ ಅಪರೂಪ. ಎರಡೆರಡು ಸಿನಿಮಾ ಒಟ್ಟಿಗೆ ರಿಲೀಸ್ ಮಾಡೋದು ಬೇಡ ಅಂತ ಪುನೀತ್ ಅವರ ಅಭಿಮಾನಿಗಳು ಬೇಡಿಕೆ ಇಟ್ಟಿದ್ರೂ ಕೂಡ ಹಲವು ಕಾರಣಗಳಿಂದ ಎರಡು ಸಿನಿಮಾಗಳ ನಿರ್ಮಾಪಕರು ಮತ್ತು ವಿತರಕರು ಜಿದ್ದಿಗೆ ಬಿದ್ದವರಂತೆ ಅಪ್ಪು ಎದುರು ಅಪ್ಪು ಅವರನ್ನೇ ನಿಲ್ಲಿಸಿಬಿಟ್ಟಿದ್ದಾರೆ. ಹಾಗಾಗಿ ಇದೀಗ ಪವರ್ ಸ್ಟಾರ್ಗೆ ಅಂಜನಿ ಪುತ್ರ ಸ್ಪರ್ಧಿಯಾಗಿದ್ದಾನೆ. ಮೊದಲ ದಿನ ಎರಡು ಚಿತ್ರಗಳಿಗೂ ಉತ್ತಮ ಓಪನಿಂಗ್ ಅಂತೂ ಸಿಕ್ಕಿದೆ. ಯಾವ ಸಿನಿಮಾ ಎಷ್ಟು ಗಳಿಸಿತು ಅನ್ನೋದು ಮುಂದಿನ ದಿನಗಳಲ್ಲಿ ರಿವೀಲ್ ಆದ್ರೂ ಆಗಬಹುದು.
ಇಷ್ಟು ವರ್ಷದಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಏನು ಮಾಡದೆ. Boss super boss super super. Boss boss power ಸ್ಟಾರ್ಗೆ ಪವರ್ ಸ್ಟಾರ್ಗೆ.
ಸದ್ಯ ಯಾವುದೇ ದೊಡ್ಡ ಸಿನಿಮಾ ಚಿತ್ರಮಂದಿರಗಳಲ್ಲಿ ಇಲ್ಲ. ಈ ಸಮಯದಲ್ಲಿ Karnataka ರತ್ನನ ದರ್ಬಾರ್ ಜೋರಾಗಿದೆ. ಎರಡು ಮಾಸ್ ಸಿನಿಮಾಗಳನ್ನ ಅಭಿಮಾನಿಗಳು ಮುಗಿಬಿದ್ದು ನೋಡ್ತಾ ಇದ್ದಾರೆ. ಅಪ್ಪು ಅಭಿನಯದ ಅಂಜನಿ ಪುತ್ರ ಮತ್ತು ಪವರ್ ಸ್ಟಾರ್ ಸಿನಿಮಾಗಳು ನಿರೀಕ್ಷೆಗೂ ಮೀರಿದ ಪ್ರತಿಕ್ರಿಯೆ ಪಡೆದುಕೊಳ್ತಾ ಇವೆ. ಪುನೀತ್ ರಾಜ್ಕುಮಾರ್ ಅವರ ಎರಡು ಸಿನಿಮಾಗಳು ಒಟ್ಟಿಗೆ ರಿಲೀಸ್ ಆಗಿದ್ದಕ್ಕೆ ಅವರ ಅಭಿಮಾನಿಗಳು ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ರೂ ಕೂಡ ಪಕ್ಕಾ ಅಭಿಮಾನಿಗಳು ಎರಡು ಸಿನಿಮಾಗಳನ್ನ ಕಣ್ತುಂಬಿಕೊಳ್ತಾ ಇದ್ದಾರೆ. ಕೆಲವರು ಮಾರ್ನಿಂಗ್ ಶೋನಲ್ಲಿ ಪವರ್ ಸ್ಟಾರ್ ದರ್ಶನ ಮಾಡಿ ಮ್ಯಾಟ್ನಿ ಶೋನಲ್ಲಿ ಅಂಜನಿ ಪುತ್ರ ನೋಡ್ತಾನೇ ಇದ್ದಾರೆ. ಇನ್ನು ಕೆಲವರು ಮೊದಲು ಅಂಜನಿ ಪುತ್ರವನ್ನ ನೋಡಿ ಆಮೇಲೆ ಪವರ್ ಸ್ಟಾರ್ನತ್ತ ಹೋಗ್ತಾ ಇದ್ದಾರೆ. ಆದರೆ ಕಡೆ ಪಕ್ಷ ಒಂದು ವಾರವಾದರೂ ಈ ಸಿನಿಮಾಗಳ ನಡುವೆ ಅಂತರ ಇರಬೇಕಿತ್ತು ಅನ್ನೋದು ಅಭಿಮಾನಿ ದೇವರುಗಳ ವಾದವಾಗಿದೆ.
ಚೆನ್ನಾಗಿದೆ ಪಿಕ್ಚರ್, ಚೆನ್ನಾಗಿದೆ ಪಿಕ್ಚರ್, ಚೆನ್ನಾಗಿದೆ. ರಾಜ್ಕುಮಾರ್ಗೆ ಕಲ್ಲುನ ಅಪ್ಪ ಚಾನಿ, ಗುರುನ ಅಪ್ಪ ಚಾನಿ, ಪಚ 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 ಅಪ್ಪು ಅಪ್ಪು ಬಾಸ್ಗೆ ಅಪ್ಪು ಬಾಸ್ಗೆ. ತಿರ್ಗಾ ಈ ತರ ಕ್ರೇಜ್ ಯಾರಿಗೂ ಬರಲ್ಲ ಸರ್, ಪಕ್ಕ ಈ ತರ ಕ್ರೇಜ್ ಯಾರಿಗೂ ಬರಲ್ಲ ಸರ್. ಅಭಿಮಾನಕ್ಕೆ ಅಪ್ಪು ಅವರೇ ಆಸೆ, ಉಳಿದವರೆಲ್ಲ ಇತಿಹಾಸ. ಇವಾಗೆಲ್ಲ ಹತ್ತು ವರ್ಷ ರಿಲೀಸ್ ಆದ್ರೂ ಇದೇ ಕ್ರೇಜ್ ಇರುತ್ತೆ. ತುಂಬಾ ಚೆನ್ನಾಗಿದೆ ಮೂವಿ ಸರ್. ರಿಯಲ್ ಸ್ಟೈಲ್ ಮಾಡ್ಬೇಕಂದ್ರೆ ಅಪ್ಪು ಸರೇ ಬರ್ಬೇಕು. ಯಾವ ಕೈಲೂ ಆಗಲ್ಲ, ಯಾವ ಹೀರೋ ಕೈಲೂ ಆಗಲ್ಲ. ರಿಯಲ್ ಸ್ಟೈಲ್ ಮಾಡ್ಬೇಕಂದ್ರೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಸರೇ ಬರ್ಬೇಕು. ಮತ್ತೆ ಹುಟ್ಟು ಬಂದಂಗಾಯ್ತು ಸರ್ ಫಿಲಮ್ ನೋಡ್ತಿದ್ರೆ.
ಕೆಲ ಅಭಿಮಾನಿಗಳು ಯಾವುದನ್ನ ನೋಡೋದು ಯಾವುದನ್ನ ಬಿಡೋದು ಗೊತ್ತಾಗ್ತಾ ಇಲ್ಲ ಅಂತಿದ್ದಾರೆ. ಆದ್ರೆ ಎರಡು ಚಿತ್ರಗಳು ಒಳ್ಳೆಯ ಓಪನಿಂಗ್ ಪಡೆದುಕೊಂಡಿದೆ ಅನ್ನೋದು ಸಮಾಧಾನದ ವಿಷಯ. ಸ್ಟಾರ್ ನಟರ ಹಳೆಯ ಸಿನಿಮಾಗಳು ಮರುಬಿಡುಗಡೆ ಟ್ರೆಂಡ್ ಇತ್ತೀಚೆಗೆ ಮತ್ತಷ್ಟು ಹೆಚ್ಚಿದೆ. ಮುಂಚೆ ಕೆಲವೇ ಸಂಖ್ಯೆಗಳಲ್ಲಿ ಕೆಲವೇ ಸಿನಿಮಾಗಳು ಮರುಬಿಡುಗಡೆ ಆಗ್ತಿದ್ವು. ಆದ್ರೆ ಇತ್ತೀಚೆಗೆ ಆ ಟ್ರೆಂಡ್ ತುಸು ಹೆಚ್ಚಾಗಿದೆ.
ನೆರೆಯ ತೆಲುಗು ಚಿತ್ರರಂಗದಲ್ಲಿ ಈ ಟ್ರೆಂಡ್ ಜೋರಾಗಿ ನಡೆಯುತ್ತಿದೆ. ಸ್ಟಾರ್ ನಟರ ಸಿನಿಮಾಗಳು ಒಂದರ ಹಿಂದೊಂದರಂತೆ ಬಿಡುಗಡೆಯಾಗಿ ಭರ್ಜರಿ ಕಲೆಕ್ಷನ್ ಮಾಡ್ತಾ ಇವೆ. ಪ್ರೇಕ್ಷಕರು ಕೂಡ ಈ ಸಿನಿಮಾಗಳನ್ನ ಸಖತ್ ಎಂಜಾಯ್ ಮಾಡ್ತಿದ್ದಾರೆ. ಇದೀಗ Kannada ದಲ್ಲಿ ನಟ ಪುನೀತ್ ರಾಜ್ಕುಮಾರ್ ಅವರ ಸಿನಿಮಾಗಳನ್ನ ಮರುಬಿಡುಗಡೆ ಮಾಡಲಾಗ್ತಾ ಇದೆ. ಮುಂಬರುವ ದಿನಗಳಲ್ಲಿ ಅವರ ಇನ್ನಷ್ಟು ಸಿನಿಮಾಗಳು ರೀ ರಿಲೀಸ್ ಆಗಲಿವೆ.
ಜಾತ್ರೆ ಜಾತ್ರೆ ಭಗವಂತ ಭಗವಂತ ನಮ್ಮ ಸಪ್ಪಿಗೆ ದೇವರು ದೇವರು ದೇವ್ರ ನೋಡ್ಬೇಕೆಲ್ಲರೂ ಮುಂದೆ. Kannada ಕ್ಕೆ, Karnataka ದ ಜನತೆಗೆ ಮತ್ತೆ ದೇವ್ರ ನೋಡೋ ಭಾಗ್ಯ ಸಿಕ್ಕಿದೆ. ದಯಮಾಡಿ ಎಲ್ಲರೂ ಬಂದು ದೇವ್ರ ದರ್ಶನ ಮಾಡಬೇಕು.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.